ಇವತ್ತು ಅವ್ರದ್ದು 77ನೇ ಜನ್ಮದಿನಾಚರಣೆ ಪ್ರಯುಕ್ತ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇಡೀ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಬ್ಲಾಕ್ನ ಪದಾಧಿಕಾರಿಗಳು, ನಮ್ಮ ಎಲ್ಲ MLC ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಇವತ್ತು ಶ್ರೀ ವಿಘ್ನೇಶ್ವರನಲ್ಲಿ ಪೂಜೆ ಮಾಡಿ ಅವರು ಶತಾಯುಷಿ ಆಗಲಿ, ಅದಕ್ಕೂ ಹೆಚ್ಚು ಇರಲಿ, ಆಮೇಲೆ ಅವರ ಅಧಿಕಾರ ಇನ್ನೂ ಹೀಗೆ ಮುಂದುವರಿಲಿ, ಅವರು ಶೋಷಿತ ವರ್ಗದ ಪರ, ಹಿಂದುಳಿದ ವರ್ಗದ ಪರ, ಅಲ್ಪಸಂಖ್ಯಾತರ ಪರ, ಜಾತ್ಯತೀತ ಒಬ್ಬ ನಾಯಕ ಇಡೀ ದೇಶದಲ್ಲಿ ಯಾರಾದರೂ ಇದ್ದರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರು ಅಂತ ಹೇಳ್ತಾ, ನುಡಿದಂತೆ ನಡೆದಂಥ ಮುಖ್ಯಮಂತ್ರಿನೂ ಚುನಾವಣಾ ಪೂರ್ವದಲ್ಲಿ 5 ಗ್ಯಾರಂಟಿಗಳನ್ನು ಕೊಟ್ಟು ಇಷ್ಟೆಲ್ಲ ಕಷ್ಟ ಆದರೂ 59,000 ಕೋಟಿ ಅನುದಾನವನ್ನು ಹೊಂದಿಸಿ 5 ಗ್ಯಾರಂಟಿಗಳನ್ನು ಸತತವಾಗಿ ಕೊಡ್ತಾ ಇರ್ತಕ್ಕಂಥ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ನಾವೆಲ್ಲರ ಪರವಾಗಿ ತಿಳಿಸ್ತಾ, ಅವರಿಗೆ ಈ ಕೆಲವು ವಿರೋಧ ಪಕ್ಷಗಳು ಬೇಕು ಅಂತಲೇ ಅವರ ಶ್ರೇಯಸ್ಸನ್ನು ಬಯಸದೆ, ಅವರ ಯಶಸ್ಸನ್ನು ಬಯಸದೆ ಅವರ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಆ ಆರೋಪಗಳನ್ನು, ವಿಘ್ನಗಳನ್ನು ದೂರ ಮಾಡುವಂಥ ವಿಘ್ನೇಶ್ವರನಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಇವತ್ತು ಗಣಪತಿ ದೇವಸ್ಥಾನದಲ್ಲಿ ನಾವು ಪೂಜೆಯನ್ನು ನಮ್ಮ ಪಕ್ಷದಿಂದ MLA, ನಾವು ಎಲ್ಲ ನಾಯಕರುಗಳು ಸೇರಿ ಇವತ್ತು ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಪೂಜೆಯನ್ನು ಸಲ್ಲಿಸಿದ್ದೀವಿ. ಇವತ್ತೇನು ಆರೋಪವನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ಸತ್ಯಕ್ಕೆ ದೂರವಾದ ಮಾತು. ಇದನ್ನ ಬೇಕು ಅಂತಲೇ ಹೊಟ್ಟೆ ಕಿಚ್ಚಿಗೆ ಸಹಿಸಲಾಗದಂಥ ವ್ಯಕ್ತಿಗಳು ಯಾರು ಒಬ್ಬ ಅಹಿಂದ ನಾಯಕ ಅಂತ ಏನು ಹೇಳ್ತಾರೆ, ಒಬ್ಬ ಹಿಂದುಳಿದ ನಾಯಕ ಅಂತ ಹೇಳ್ತಾರೆ, ಅಲ್ಪಸಂಖ್ಯಾತರ ನಾಯಕರು ಅಂತ ಹೇಳ್ತಾರೆ. ಅವರು ಎರಡನೇ ಬಾರಿ ಕುರ್ಚಿ ಮೇಲೆ ಕೂತಿರೋದನ್ನ ಸಹಿಸಕ್ಕಾಗ್ದೇನೆ ಇದನ್ನ ಇಂಥರ ಷಡ್ಯಂತ್ರಗಳನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಹೆದರ್ಕೊಳ್ಬೇಕಾಗಿಲ್ಲ. ನಾವು ಇದು ಈ ರಾಜ್ಯದ ಜನ ಅವರಿಂದೆ ನಿಂತಿದ್ದಾರೆ, ಸಿದ್ದರಾಮಯ್ಯನವರ ಹಿಂದೆ ನಿಂತಿದ್ದಾರೆ. ನಾವ್ ಇವತ್ತೂ ಸಹ ಹೇಳ್ತಾ ಇದ್ದೀನಿ, ಈ ನಿಮ್ಮ ಏನು ಮೀಡಿಯಾ ಮುಂದೆ ಏನು ಮುಖಾಂತರ ನಾನು ಸಿದ್ದರಾಮಯ್ಯನವ್ರಿಗೆ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯ ಅಣ್ಣ, ನೀವು ಯಾವುದಕ್ಕೂ ಹೆದರಬಾರ್ದು, ನಾವೆಲ್ಲರೂ ನಿಮ್ಮ ಜೊತೆಲಿ ಇರ್ತೀವಿ, ಯಾವತ್ತು ಯಾವುದೇ ಕಷ್ಟ ಆದ್ರೂ ನಿಮ್ಮ ಜೊತೆಲಿ ಬರ್ತೀವಿ ಅನ್ನೋ ಒಂದನ್ನ ಮಾತನ್ನ ಹೇಳ್ತಾ ನನ್ನ ಮಾತು.
ಏನು ಶೋಷಿತ ವರ್ಗ ಮತ್ತು ತಳಮಟ್ಟದಲ್ಲಿರ್ತಕ್ಕಂಥ ಜನರನ್ನು ಮೇಲೆತ್ತುವಂಥ ಕೆಲಸವನ್ನು ಮಾಡ್ತಿರ್ತಕ್ಕಂಥ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ 77ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ಗಣೇಶನ ವಿಘ್ನ ವಿನಾಶ ಏನೋ ಒಂದು ಒಳ್ಳೆಯ ಆಶೀರ್ವಾದ ನೀಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಪೂಜೆಯನ್ನು ಮಾಡ್ತಿದ್ದೇವೆ. ಇಷ್ಟೇ ಇರ್ತಕ್ಕಂಥ ವಿಚಾರ. ಇವತ್ತು ಏನು ರಾಜ್ಯದಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳಾಗಿ ಒಳ್ಳೆ ಆಡಳಿತವನ್ನು ನೀಡ್ತಿದ್ದಾರೆ. ಇದನ್ನು ಸಹಿಸಕ್ಕಾಗದೇ ಇರತಕ್ಕಂಥ ಬಿಜೆಪಿಯವರು ಅವ್ರನ್ನ ಮೂಡಾಗರಣದಲ್ಲಿ ಸಿಗಿಸುವಂಥ ಕೆಲಸವನ್ನು ಮಾಡ್ತಿರೋದ್ರಿಂದ ಅವ್ರಿಗೆ ಯಾವುದೇ ಅಡೆತಡೆಗಳು ಬರಬಾರ್ದು. ಒಳ್ಳೆ ರೀತಿಯಾಗಿ ಮತ್ತೆ ಮುಂದಿನ ದಿನಗಳಲ್ಲೂ ಕೂಡ ಈ ರೀತಿಯಾಗಿ ಏನು ಒಳ್ಳೆ ಹಿಂದೆ ಮಳೆ ಬರಲಿಲ್ಲ, ಬರಗಾಲ ಅಂತಿದ್ರು, ಇವತ್ತು ಒಳ್ಳೆ ಉತ್ತಮವಾದ ನಾಡಿನಾದ್ಯಂತ ಮಳೆ ಬಂದಿದೆ. ಹಾಗಾಗಿ ಅವರ ಕೈಯಲ್ಲಾದಂಥ ಕೆಲಸವನ್ನು ಮಾಡಬೇಕು, ಸಮಾಜವನ್ನು ಒಳ್ಳೆ ಕೆಲಸವನ್ನು ಮಾಡಿ ಸಮಾಜವನ್ನು ಗಟ್ಟಿ ಮಾಡುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಹಾಗಾಗಿ ಬಿಜೆಪಿ ಮತ್ತು JDSನ ವಿಘ್ನ ದೂರ ಆಗಬೇಕು. ಅವರು ಉತ್ತಮವಾದ ಆಡಳಿತವನ್ನು ನಡೆಸೋಕ್ಕೆ ಇವತ್ತು ಅವರು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ವಿಘ್ನೇಶ್ವರನ್ನು ಬೇಡ್ಕೊಂಡಿದ್ದೇವೆ.
ಇದು ಚಿಕ್ಕಮಗಳೂರು ನಗರಸಭೆ ಪ್ರಕಟಣೆ. ಡೆಂಗಿ ಬಗ್ಗೆ ಎಚ್ಚರ ವಹಿಸಿ, ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಕೈಜೋಡಿಸಿ. ನೀರು ಶೇಖರಣಾ ಪರಿಕರಗಳನ್ನು ಮುಚ್ಚಿಡಿ ಹಾಗೂ ವಾರಕ್ಕೊಮ್ಮೆ ಸ್ವಚ್ಛಗೊಳಿಸಿ. ಮನೆ ಹಾಗೂ ಕಚೇರಿಯಲ್ಲಿನ ಎಸಿ, ಫ್ರಿಡ್ಜ್, ಅಲಂಕಾರಿಕ ಹೂಕುಂಡುಗಳ ತಟ್ಟೆಗಳಲ್ಲಿ ನೀರು ನಿಲ್ಲದಂತೆ ಎಚ್ಚರ ವಹಿಸಿ. ಮನೆ ಹಾಗೂ ಕಚೇರಿಗಳ ಸುತ್ತಮುತ್ತ ನೀರು ನಿಲ್ಲದಂತೆ ಎಚ್ಚರ ವಹಿಸಿ. ಘನತ್ಯಾಜ್ಯ ವಸ್ತುಗಳನ್ನ ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಿ. ಸ್ವಯಂ ರಕ್ಷಣಾ ವಿಧಾನಗಳನ್ನ ಅನುಸರಿಸಿ. ಸೊಳ್ಳೆ ಪರದೆಗಳನ್ನ ಉಪಯೋಗಿಸಿ. ನಿಂತ ನೀರು ಸೊಳ್ಳೆಗಳ ಉತ್ಪತ್ತಿ ತಾಣ, ಆದ್ದರಿಂದ ಅವುಗಳನ್ನ ನಾಶಪಡಿಸಿ. ಏಡಿಸ್ ಸೊಳ್ಳೆಗಳು ಹಗಲು ವೇಳೆಯಲ್ಲಿ ಕಚ್ಚುತ್ತವೆ. ಸ್ವಯಂ ರಕ್ಷಣಾ ವಿಧಾನ ಅನುಸರಿಸಿ.
ನಿಮ್ಮ ಮನೆಗಳ ಸುತ್ತ ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿ. ನಗರಸಭೆಯಿಂದ ಬರತಕ್ಕಂಥ ಆಟೋ ಟಿಪ್ಪರಿಗೆ ನಿಮ್ಮ ಮನೆ ಕಸನ ಪ್ರತ್ಯೇಕಿಸಿ, ಹಸಿ ಮತ್ತು ಒಣ ಕಸ ಅಂತ ಪ್ರತ್ಯೇಕಿಸಿ ಆ ಕಸನ ಆಟೋ ಟಿಪ್ಪರಿಗೆ ಕೊಡಿ. ದಯವಿಟ್ಟು ಯಾವುದೇ ಡ್ರೈನ್ ಗಟಾರಗಳಿಗೆ ಹಾಕಬಾರ್ದು ಅಂತ ವಿನಂತಿ ಮಾಡ್ತಾಯಿದ್ದೀನಿ. ನಾವು ನೀವು ಎಲ್ಲ ಕೈ ಜೋಡಿಸಿದರೆ ಮಾತ್ರ ಡೆಂಗ್ಯೂನ ನಮ್ಮ ನಗರದಿಂದ ಓಡಿಸ್ಲಿಕ್ಕೆ ಸಾಧ್ಯ. ದಯವಿಟ್ಟು ಈಗ ನಾನು ಮೇಲ್ಕಂಡ ಹೇಳಿದಂಥ ಎಲ್ಲ ವಿಷಯಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡಬೇಕು ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ.
ಡೆಂಗಿ ನಿಯಂತ್ರಿಸಲು ಚಿಕ್ಕಮಗಳೂರು ನಗರಸಭೆಯೊಂದಿಗೆ ಕೈಜೋಡಿಸಿ.